ಕರ್ನಾಟಕದಲ್ಲಿ ಕಳೆದ 3 ತಿಂಗಳ ಹಿಂದೆ ಏಕನಾಥ್ ಶಿಂದೆ ಅವರ ನೇತೃತ್ವದಲ್ಲಿರುವಂತಹ ಶಿವಸೇನೆ ಪಕ್ಷವನ್ನು ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದೀವಿ. ಆಗಸ್ಟ್ 26 ಮುಂಬೈಗೆ ಕರೆಸ್ಕೊಂಡಂತಹ ಏಕನಾಥ್ ಶಿಂದೆ ಅವರು ಮಹಾರಾಷ್ಟ್ರದ ಸದ್ಯದ ಈಗ ಉಪಮುಖ್ಯಮಂತ್ರಿಗಳು. ಹಿಂದುತ್ವದ ಉದ್ದೇಶಕ್ಕಾಗಿ ಮತ್ತು ಅಭಿವೃದ್ಧಿಗಾಗಿ ಕರ್ನಾಟಕದಲ್ಲಿ ನೀವು ಶಿವಸೇನೆಯನ್ನ ಕಟ್ಟಬೇಕು, ಬೆಳೆಸಬೇಕು ಅಂತ ನಮಗೆ ರಾಜ್ಯಾಧ್ಯಕ್ಷರ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಸುದೀರ್ಘವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರವಾಸವನ್ನ ಮಾಡಿ ಎರಡನೇ ಬಾರಿ ನಾವು ಇವತ್ತು ತಮ್ಮ ವಿಜಯಪುರ ನಗರಕ್ಕೆ ಬಂದಿದ್ದೀವಿ. ಪರಿವರ್ತನಾ ಪರ್ವ ಅನ್ನುವ ಹೆಸರಿನಲ್ಲಿ ಶಿವಸೇನೆ ಪಕ್ಷದಿಂದ ರಾಜ್ಯ ಪ್ರವಾಸವನ್ನ ನಾವು ಕೈಗೊಂಡಿದ್ದೀವಿ. ಮೊನ್ನೆ ಕಲಬುರಗಿ, ನಿನ್ನೆ ರಾಯಚೂರು ಮತ್ತು ಯಾದಗಿರಿ ಮುಗಿಸ್ಕೊಂಡು ಇವತ್ತು ವಿಜಯಪುರಗೆ ಕೆಲವು ಜನ ಪ್ರಮುಖರ ಭೇಟಿಗಾಗಿ ನಾವು ಇವತ್ತು ಬಂದಿದ್ದೀವಿ. ನಾಳೆ ಹಾವೇರಿ ಇದೆ, ಸಿರ್ಸಿ ಇದೆ ಮತ್ತು ಬಾಗಲಕೋಟೆ, ಧಾರವಾಡ, ಹೀಗೆ ನಮ್ಮ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಬಹಳ ಜನ ಶಿವಸೇನೆ ಪಕ್ಷವನ್ನ ಅಪ್ಕೊಳ್ತಾ ಇದ್ದಾರೆ, ಅಪೇಕ್ಷೆಯಿಂದ ನಮ್ಮನ್ನ ಕರೆಸ್ಕೊಳ್ತಾ ಇದ್ದಾರೆ. ಅನೇಕ ಪಕ್ಷದ ಮುಖಂಡರು ಕೂಡ ಮಾತುಕತೆ ಇವತ್ತಿನವರೆಗೂ ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ, ಕರ್ನಾಟಕದಲ್ಲಿ ಹಿಂದೂ ವಿರೋಧಿ ಆಡಳಿತ ತಲೆ ಎತ್ತಿ ನಡೀತಾ ಇದೆ. ಅದನ್ನು ಮಟ್ಟ ಹಾಕುವುದಕ್ಕೋಸ್ಕರ ಕಟ್ಟರ್ ಹಿಂದುತ್ವದ ಒಂದು ಪಕ್ಷ ಪರ್ಯಾಯವಾಗಿ ಇವತ್ತು ಬೇಕಾಗಿತ್ತು ಅನ್ನುವ ಕಾರಣಕ್ಕಾಗಿ ಬಹಳ ಜನ ಹಿಂದೂ ನೇತಾರರು ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ. ಆ ಮುಖಾಂತರ ಕರ್ನಾಟಕದಲ್ಲಿ ನಾವು ಶಿವಸೇನಾ ಪಕ್ಷವನ್ನ ಬಲಿಷ್ಠ ಮಾಡಿ ಇಲ್ಲಿ ಅಭಿವೃದ್ಧಿ ಮತ್ತು ಹಿಂದುತ್ವಕ್ಕಾಗಿ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನುವಂಥದ್ದು ಸಂದೇಶವನ್ನ ಈ ರಾಜ್ಯಕ್ಕೆ ನಾವು ಕೊಡ್ತಾ ಇದ್ದೀವಿ. 3-4 ಪಕ್ಷದಿಂದ ನಮಗೆ ಕರೆಗಳು ಬಂದಿದ್ದಾವೆ. ಆಲ್ರೆಡಿ ಇವತ್ತೊಂದೆರಡು ಪಕ್ಷದ ಜೊತೆ ಮಾತುಕತೆ ಆಗಿದೆ, ಮಾತುಕತೆ ಸಫಲ ಆಗಿದೆ. ಹೀಗಾಗಿ ಅವರು ಕೂಡ ನಮ್ಮ ಶಿವಸೇನಾ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಸೇರ್ಪಡೆಗೊಳ್ಳುವಂಥವ್ರು ಇದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಏನಂತ ಕೇಳಿದರೆ, ಇಲ್ಲಿಯ ಕರ್ನಾಟಕದ ಆಡಳಿತವನ್ನ ನೋಡಿದಂತಹ ಮಠಾಧೀಶರು ರೋಷ ಹೋಗಿದ್ದಾರೆ. ಮಠಾಧೀಶರಿಗೆ ಏನೋ ಒಂದು ಕಲ್ಪನೆ ಇರುತ್ತೆ, ಹಿಂದುತ್ವದ್ದು, ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯವನ್ನು ಕಟ್ಟಬೇಕು. ಈಗ ಆಗ್ತಾ ಇರುವಂತಹ ಅನ್ಯಾಯ ಹಿಂದೂ ಯುವಕರ ಮೇಲೆ, ಮಠ ಮಂದಿರಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇರೋದನ್ನು ನೋಡಿ ಕೆಲವು ಪ್ರಖ್ಯಾತ ಸ್ವಾಮಿಗಳು ಕೂಡ ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ. ನಾಳೆಯ ದಿನ ಅವ್ರ ಜೊತೆ ಒಂದು ಬೈಠಕ್ ಆಗ್ತಾ ಇದೆ. ಅವರೇನಾದರೂ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಶಿವಸೇನೆ ಕರ್ನಾಟಕದಲ್ಲಿ ಬಹಳ ತೃತೀಯ ಒಂದು ಪ್ರಬಲ ಶಕ್ತಿ ಪಕ್ಷವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ. ಅದು ಆಗತ್ತೆ ನಿಶ್ಚಿತವಾಗಿ. ಅನೇಕ ಮಠಾಧೀಶರು ಕೈ ಜೋಡಿಸ್ಲಿಕ್ಕೆ ಸಿದ್ಧರಾಗಿದ್ದಾರೆ.
ನಮ್ಮ ಮನೆಗೆ ಬಂದಿದ್ರು ಪ್ರಮೋದ್ ಜಿ ಜೋಡಿ ಹಿಂದಕ್ಕೆ ಭಾಳ ಒಂದು 20
ಹೌದು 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 ಹೌದು,
ಇದೇ ಸಿದ್ದುನ ಹಚ್ಚಿದ್ದ,
ವರ್ಷ ಹಿಂದೆ ಇರ್ಬೇಕ್ರಿ.
21.
ಸಿದ್ದು ಹಚ್ಚಿದ್ದ ಮಲ್ಲಿಕಾರ್ಜುನ ಮಠ ಅವ್ರು ಬರತ್ತಾರಪ್ಪ ಅಂತ ಹೇಳಿ.
ಹೌದ್ರಾ? ಹಾಂ ಹಾಂ, ಇಲ್ಲ ಇಲ್ಲ. ನಮಸ್ತೆ.
ಬರ್ರಿ ಬರ್ರಿ, ಭಾಳ ದಿವಸ ಭೇಟಿ ಆದ್ರ.
ಹಾಂ, ಆರಾಮಿದ್ದೀರಿ?
ಹಾಂ, ಆರಾಮ.
ಏ ಬಸ್ಸು, ಆರಾಮದಿ?
ಅವ್ರು ನರ್ಗುಂದ ಎಲ್ಲಾರು ಪರಿಚಯ ಮಾಡಿಸ್ತೇನೆ. ಜಾಗ್ರ ಬರ್ರಿ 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 ಬರ್ರಿ, ಏ ಬರ್ರಿ, ಕೂಡ್ರಿ, ಏ ಬರ್ರಿ.
ಬರ್ರಿ. ಹಾಂ ಹಾಂ ಹಾಂ,
ಇವ್ರದ್ದು ಸಾಳಂಕರ್ದು, ಇವ್ರದ್ದು ನಿಮ್ದು ಏನು ಬೇಡ. ಈಗ ಇವ್ರದ್ದು ಪರಸು ಅವ್ರದ್ದು ಹತ್ರ ಎಲ್ಲ ಪರಿಚಯ ಅದ. ಇವ್ರದ್ದು ರಾಜು ಗಚ್ಚಿನ ಮಠ ಅದ್ರಾಗಿರ್ತಾರೆ. ಸಂಕೇತ್ ಬಗ್ಲಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದ್ರ ಜವಾಬ್ದಾರಿ ಅದ.
ಹ್ಞೂ ಹ್ಞೂ,
ಏನದ್ರಿ
ಜಿಲ್ಲಾ ಪ್ರಚಾರ ಪ್ರಮುಖ.
ಹಾಂ,
ಎಲ್ಲ ಪ್ರಚಾರ ಪ್ರಮುಖ ಅದ. ಇವರು ಉಮೇಶ್ ನಾಯಕ್
ಇವರು ಅಮರ, ಅವ್ರು ಅಮರ, ಇವರು ಅಮರ.
ಕೂಡಿ ಸರ್. ಮೊನ್ನೆ ಸ್ಟೇಟ್ಮೆಂಟ್ ಚಲೋ ಇತ್ತು ನಮ್ದು, ಇದ್ರದ್ದು ನೋಡಿದೆ ಕಲಬುರಗಿ ಇದ್ರದ್ದು.
ನಮ್ಮಲ್ಲಿ ಯಾರೋ ಒಬ್ಬ ಚಲವಾದಿ ಅಂತ ಅವನ್ ಫೋನ್ ಮಾಡಿದ.
ಹಾಂ ರೀ, ಹಾಂ ಹಾಂ, ಸಾಕು ಸಾಕು. ಹಾಂ ಬರ್ರಿ, ಒಳಗೆ ತೊಗೊಂಬರ್ರಿ. ಇಲ್ಲೇ ನರೇಂದ್ರ ಚೇರವ ಅಲ್ಲಿ ಬೇಡ, ಸಾಕು ಸಾಕು, ಅಲ್ಲೇ ಇಡು. ಇಲ್ಲಿ ಬರ್ರಿ ಗಿರೀಶ್, ಒಳಗೆ ಬರ್ರಿ, ಪರಿಚಯ ಇಲ್ಲೇ ಅದ ಬರ್ರಿ.
ನಮ್ಮ ಸಾಹೇಬ್ರಿಗೆ ನೀವು ಭ್ರಷ್ಟರು ಅಂದಿರಲ್ಲ,
ಗಿರೀಶ್ ಬರ್ರಿ, ಕೂಡ್ರಿ ಅಲ್ಲೇ ಚೇರ್ ಅಂದ್ರೆ ಇನ್ನೊಂದು ಅದ, ಕೂಡ್ರಿ. ಹಾಂ ರೀ
ನೀನು ಮೊದಲು ವಿಡಿಯೋ ನೋಡು, ಆಮೇಲೆ ಮಾತಾಡು ಅಂತೇಳಿ ಕಟ್ ಮಾಡಿದ.
ಪರ್ಸು. ಹ್ಞೂ ಹೌದು ಹೌದ್ರಿ. ಹಾಂ
ಒಂದು 20 ಸಲ ಫೋನ್ ಮಾಡಕತ್ತಾನ ಅವನು.
ಅದು ಒಂದು ಸನ್ಮಾನದ ಶರಣ ತೊಗೊಂಡು ಸಜ್ಜನ ಅಲ್ಲಿ ಮೇಲೆ ಅದ ಅಂತ.
21 ವರ್ಷ ಹಿಂದಿನ ಇನ್ನೂ ಅದ ನಮ್ಮಲ್ಲಿ.
ಗಾಡಿ.
ಇಲ್ಲ, ಯಾವುದೋ ಒಂದು ಕಾರ್ಯಕ್ರಮ ಬ್ಲ್ಯಾಕ್ ಚಶ್ಮಾ ಹಾಕೊಂಡು.
ಬರ್ರಿ ಬರ್ರಿ, ಏ ಬರ್ರಿ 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 ಡಾಕ್ಟರ್ ಬರ್ರಿ, ರಾಜು ಗಿರೀಶ್
ಯಾವಾಗಲೂ ಎಲ್ಲಿ ಮಠ ನಾವು ಒಂದು ಎರಡು
ಒಂದು ಎಲ್ಲ ಬರ್ರಿ, ಇಲ್ಲಿ ಬರ್ರಿ ಸರ್, ನಿಮಗೂ ಒಂದೊಂದು ಕೊಡ್ತೀನಿ, ಎಲ್ಲರಿಗೂ ಒಂದೊಂದು. ಇರುತ್ತಾ ಮದುವೆ ಬಿಡು, ಬರ್ರಿ ಎಲ್ಲರೂ.
ಹಾಂ,
ಭಗವದ್ಗೀತೆ ಬರ್ರಿ ರಾಜು.
ಸಂಕೇತ್ ಸರ್ ಬರ್ರಿ.
ಒಮ್ಮೆ ಬ್ಯಾನ್ ಮಾಡಿದ್ರು, ನಾವು ಉಲ್ಲಂಘನೆ ಮಾಡಿ ಮಾಡಿದೇವಲ್ಲ
ಹೌದೌದು, ಭಾರಿ ಚೆನ್ನಾಗಿತ್ತು ಅದು.
ಎಲ್ಲ ಭಾಳ ಹಳೆ ಟೀಮ್.
ಮೊನ್ನೆ.